ಇದು ಜಗತ್ತಿನಾದ್ಯಂತ ಹೋಳಿ ಆಚರಿಸ್ತಾರೆ, ಬಟ್ ಸಿರ್ಸಿಯಲ್ಲಿ ಆಗುವಂಥದ್ದು ಹೋಳಿ ಎಲ್ಲೂ ಆಗೋದಿಲ್ಲ.
ಯಾವುದೇ ಅನ್ಯ ಧರ್ಮಗಳು ಈ ಬೇಡರವೇಷದಲ್ಲಿ ಪಾಲ್ಗೊಂಡ್ರೆ ಅವರು ನೀವು ಬರಬೇಡ ಅಂತ ಹೇಳಲಿಕ್ಕೆ ಯಾವ ಧರ್ಮ, ನಮ್ಮ ಹಿಂದೂ ಧರ್ಮದವರು ಅವರಿಗೆ ಯಾವುದೇ ರೀತಿ ತೊಂದರೆನೂ ಕೊಡಲಿಲ್ಲ. ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಖುಷಿಯಿಂದ ಭಾಗವಹಿಸ್ತಾರೆ. ಇದು ನಮ್ಮ Sirsi ಊರಿನಲ್ಲಿ ವಿಶೇಷತೆ ಅಂದರೆ ಅದೇ.
ಇನ್ನೇನು ಹೋಳಿ ಹಬ್ಬ ಹತ್ತಿರವಾಗುತ್ತಿದ್ದಂತೆ ಶಿರಸಿಯ ಜನತೆ ಕಿವಿ ಮತ್ತು ಕಣ್ಣುಗಳನ್ನು ಅಗಲ ಮಾಡಿ ಕಾಯುತ್ತಾರೆ. ಈ ಪಟ್ಟಣಕ್ಕೆ ಕತ್ತಲೆ ಆವರಿಸುತ್ತಿದ್ದಂತೆ ಇಲ್ಲಿನ ಬೀದಿ ಬೀದಿಗಳು ಮದುಮಗಳಂತೆ ಶೃಂಗಾರಗೊಳ್ಳುತ್ತವೆ. ಮಾರಿಕಾಂಬಾ ಸನ್ನಿಧಿಯಲ್ಲಿ ಜನಸಾಗರವೇ ಬೇಡರ ವೇಷಕ್ಕಾಗಿ ಕಾಯ್ತಾ ಇರುತ್ತೆ. ಹೋಳಿ ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರೋದೇ ಬಣ್ಣ ಬಣ್ಣಗಳ ಪುಡಿ, ರೈನ್ ಡ್ಯಾನ್ಸ್, ರಂಗ್ they ಬರ್ಸೆ ಈ ರೀತಿಯ ಮನೋರಂಜನಾ ಆಟಗಳು. ಆದರೆ ಶಿರಸಿಯಲ್ಲಿ ಹೋಳಿ ಅಂತಂದ್ರೆ ಕಾಮಣ್ಣನ್ನ ಕೂರ್ಸೋದು, Bedaravesha, ರಾತ್ರಿ ಇಡೀ ಬೀದಿ ಬೀದಿ ಸುತ್ತಾಟ, ಹಾರಾಟ, ಕುಣಿದಾಟ, ವೈಭವದ ಜನಸಾಗರ. Bedaravesha ಅಂದ್ರೆ ಅದೊಂದು ಜಾನಪದ ನೃತ್ಯ. ಭಾರತ ಜಾನಪದ ಕಲೆಗಳ ಶ್ರೀಮಂತ ರಾಷ್ಟ್ರ. ಇಲ್ಲಿ ಒಂದೊಂದು ಪ್ರಾಂತ್ಯಕ್ಕೂ ಒಂದೊಂದು ಜನಾಂಗಕ್ಕೂ ಒಂದೊಂದು ಜಾನಪದ ಆಚರಣೆಗಳಿವೆ. ಧಾರ್ಮಿಕ ಹಬ್ಬ ಆಚರಣೆಗಳು ಒಂದು ಕಡೆ ಆದರೆ ಜಾನಪದ ಆಚರಣೆ ಹಾಗೂ ಕಲೆಗಳು ಅದರದೇ ಆದ ಮಹತ್ವವನ್ನು ಪಡೆದಿವೆ. ಇಂತಹ ಜಾನಪದ ಕಲೆಗಳ ಸಾಲಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ Bedaravesha ಕೂಡ ಒಂದು. ಆದರೆ ಕೇವಲ ಶಿರಸಿಯಲ್ಲಿ ಮಾತ್ರ ಈ ಆಚರಣೆ ಇದೆ ಎನ್ನುವುದು ವಿಶೇಷ ಸಂಗತಿಯಾಗಿದೆ. ಏನಿದು Bedaravesha? ಈ ಆಚರಣೆಯ ಹಿನ್ನೆಲೆ ಏನು? ಇದನ್ನು ಶಿರಸಿಯಲ್ಲಿ ಮಾತ್ರ ಆಚರಣೆ ಮಾಡೋದಕ್ಕೆ ಕಾರಣ ಏನು? ಹೇಗಿರುತ್ತೆ ಇದರ ಬಣ್ಣಗಾರಿಕೆ, ನೃತ್ಯಗಾರರ ತಯಾರಿ, ಊರಿನ ಜನರ ನಂಬಿಕೆ, ಇವೆಲ್ಲವನ್ನು ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ನೋಡೋಣ. ಬೇಡ ಬಣ್ಣಗಾರಿಕೆಗೆ ಅಣಿಯಾಗ್ತಾ ಇದ್ದಾನೆ ನೋಡಿ. ಕೆಂಪು ಬಣ್ಣದ ಉದ್ದ ತೋಳಿನ ಶರ್ಟು, ಮೊಣಕಾಲಿನವರೆಗೆ ದೊಗಲೆ ಚಡ್ಡಿ, ಕಾಲಿಗೆ ಗೆಜ್ಜೆ, ಹಿಂದಕ್ಕೆ ಅಗಲವಾದ ನವಿಲುಗರಿಗಳ ಪದರು, ಕೊರಳಿಗೆ ನೋಟಿನ ಮಾಲೆ, ಬೆಂಕಿಯಂತಹ ಕಣ್ಣು, ಮೂಗಿನ ಮೇಲೊಂದು ಹತ್ತಿಯ ಉಂಡೆ, ವ್ಯಾಘ್ರರೂಪಿ ಮುಖದ ಮೇಲೆ ಬಿಳಿ ಹಳದಿ ಬಣ್ಣದ ಗೆರೆ, ಕಡುಗಪ್ಪಿನ ದಪ್ಪ ಮೀಸೆ, ತಲೆಯಲ್ಲಿ ಎರಡು ಕೊಂಬು. ಒಮ್ಮೆಗೆ ಕರಾವಳಿಯ ಯಕ್ಷಗಾನದ ಮಹಿಷಾಸುರನ ಹೋಲಿಕೆ ಕಂಡರೂ ತಪ್ಪಿಲ್ಲ. ಬಲಗೈಯಲ್ಲಿ ಕತ್ತಿ, ಎಡಗೈಯಲ್ಲಿ ಗುರಾಣಿ ಝಳಪಿಸುತ್ತಾ ಬಂದರೆ ಸುತ್ತುವರಿದು ನಿಂತ ಪ್ರೇಕ್ಷಕರ ಎದೆಯಲ್ಲಿ ನಡುಕ. ಇನ್ನು ಕೆಲವರು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಪ್ರಯತ್ನಕ್ಕೆ ನಾ ಮುಂದು ತಾಮುಂದು ಎಂಬಂತೆ ಮುನ್ನುಗ್ಗಿದರೆ, ಬೇಡ ತನ್ನ ರೌದ್ರ ನರ್ತನದಿಂದ ಇಡೀ ಗುಂಪನ್ನೇ ಚದುರಿಸಿಬಿಡುತ್ತಾನೆ.
ರಾತ್ರಿ ಇಡೀ ಹೀಗೆ ಸಾಗುತ್ತೆ ಬೇಡನ ಪಯಣ. ಹಿಂದೆ ಇಬ್ಬರು ಬೇಡನಿಗೆ ಹಗ್ಗವನ್ನು ಕಟ್ಟಿ ಬೇಡನೊಂದಿಗೆ ಯಾಕೆ ಹೆಜ್ಜೆ ಇಡ್ತಾ ಇದ್ದಾರೆ ಮುಂದಕ್ಕೆ ಹೇಳ್ತೇವೆ ನೋಡಿ. ಆರ್ಭಟ ನೋಡಿ. ಇಷ್ಟು ಗಾತ್ರದ ನವಿಲುಗರಿಯನ್ನು ಹೊತ್ತು ತಿರುಗುವ ಬೇಡ ವೇಷಧಾರಿಗೆ ನಗರವಿಡೀ ಸಂಚರಿಸಿ ಗಲ್ಲಿ ಗಲ್ಲಿಯಲ್ಲಿ ನೃತ್ಯ ಪ್ರದರ್ಶನ ನೀಡಲು ಬಹಳ ಕಠಿಣ ಪರಿಶ್ರಮ ಪಡಬೇಕಾಗಿದೆ. ಅದಕ್ಕಾಗಿ ಒಂದು ತಿಂಗಳಿನಿಂದ ಇದರ ರಿಹರ್ಸಲ್ ಆರಂಭವಾಗುತ್ತದೆ. ಬೇಡ ವೇಷಧಾರಿ, ಆತನ ಹಿಂದೆ ಹಗ್ಗವನ್ನು ಕಟ್ಟಿ ನೃತ್ಯ ಮಾಡುವ ಇಬ್ಬರು, ಜೊತೆಗೊಂದು ಸ್ತ್ರೀ ವೇಷಧಾರಿ, ವಿಸಿಲ್ ಹೊಡೆಯುವವ, ಬೇಡನ ಹೆಜ್ಜೆಗೆ ಸಾಥ್ ಕೊಡುವ ಹಲಗೆ ಬಡಿಯುವ ತಂಡಕ್ಕೆ ಪ್ರತಿನಿತ್ಯ ರಾತ್ರಿ ಕುಣಿತದ ಅಭ್ಯಾಸ ಮಾಡುವುದೇ ಕೆಲಸ. ರಾತ್ರಿ 9 ಗಂಟೆ ಸುಮಾರಿಗೆ ಶುರುವಾಗುವ ಹಲಗೆ ಬಡಿತದ ಅಬ್ಬರ ಮರುದಿನ ಸೂರ್ಯ ಉದಯಿಸುವವರೆಗೂ ನಿಲ್ಲುವುದೇ ಇಲ್ಲ.
ಇದು 4ನೇ ವರ್ಷ Bedaravesha ಆಗ್ತಾ ಇದ್ದೀನಿ. ಅಂದರೆ ನಾನು ನನ್ನಂತೆ ಮತ್ತು ಎಲ್ಲರೂ ವೇಷಧಾರಿಗಳು ಒಂದು ತಿಂಗಳ ಹಿಂದಿಂದನೂ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ. ಇದಕ್ಕೆ ಬೇಕಾಗೋದು ತುಂಬ ಸ್ಟೆಮಿನಾ ಬೇಕು ಮತ್ತು ತಾಳ್ಮೆ ಬೇಕು ಮತ್ತು ಬಾಡಿ ಲ್ಯಾಂಗ್ವೇಜ್ ಮತ್ತು ಅಂದರೆ ಒಂಥರ ರಫ್ ಇರಬೇಕು. ಹಾಂ, Bedaravesha ಪಾತ್ರದಲ್ಲಿ ರಾತ್ರಿಯಿಂದ ಮತ್ತು ಬೆಳಗಿನ ಜಾವ 7 ಗಂಟೆ ತನಕ ಕುಣಿಬೇಕಾಗತ್ತೆ. 40ರಿಂದ 50 kg wait ಬರುತ್ತೆ ಎಲ್ಲ ಪೂರ್ತಿ ಪೂರ್ತಿ ವೇಷದ. ಸ್ಟಾರ್ಟಿಂಗ್ ಸ್ವಲ್ಪ ವೇಟ್ ಬರುತ್ತೆ, ಕ್ರಮೇಣ ನಾವು ಒಂದು ತಿಂಗಳ ಹಿಂದೆ ಪ್ರಾಕ್ಟೀಸ್ ಮಾಡಿರ್ತೀವಲ್ಲ, ಅದು ನಮಗೆ ಹೆಲ್ಪಿಗೆ ಬರುತ್ತೆ. ಅಂದರೆ ವೇಟ್ನ ಹಿಡಿಯುವಷ್ಟು ತಾಕತ್ತು ಬರುತ್ತೆ.
ಶಿರಸಿಯಲ್ಲಿ 2 ವರ್ಷಕ್ಕೊಮ್ಮೆ ಮಾರಿಕಾಂಬಾ ದೇವಿಯ ಜಾತ್ರೆ ನಡೆಯುತ್ತದೆ. ಜಾತ್ರೆ ಇಲ್ಲದ ವರ್ಷ ಇಲ್ಲಿ Bedaravesha ನಡೆಯುತ್ತದೆ. ಈ ಆಚರಣೆ ನೋಡಲು ಬೇರೆ ಬೇರೆ ಊರುಗಳಿಂದ ಜನರು ಬರುತ್ತಾರೆ.
ಕ್ರಿಶ್ಚಿಯನ್ ಬರ್ತಾರೆ, ಮುಸ್ಲಿಮ್ಸು ಬರ್ತಾರೆ, ಇನ್ನಿತರೆ ಧರ್ಮದವರು ಬರ್ತಾರೆ, ಇತರೆ ಜಾತ್ರೆ ಬರ್ತಾರೆ. ಈ Bedaravesha, ಈ ಹೋಳಿ ಹಬ್ಬ ಹೇಳಿದಲ್ಲ, ಎಲ್ಲರೂ ಸೇರಿಕೊಂಡು ಮಾಡುವಂಥ ಹಬ್ಬ ಇದು. ಯಾವುದೇ ಅನ್ಯ ಧರ್ಮಗಳು ಈ Bedaravesha ದಲ್ಲಿ ಪಾಲ್ಗೊಂಡ್ರೆ ಅವರು ಬರಬೇಡ ಅಂತ ಹೇಳಲಿಕ್ಕೆ ಯಾವ ಧರ್ಮ, ನಮ್ಮ ಹಿಂದೂ ಧರ್ಮದವರು ಅವರಿಗೆ ಯಾವುದೇ ರೀತಿ ತೊಂದರೆನೂ ಕೊಡಲಿಲ್ಲ. ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಖುಷಿಯಿಂದ ಭಾಗವಹಿಸ್ತಾರೆ. ಇದು ನಮ್ಮ Sirsi ಊರಿನಲ್ಲಿ ವಿಶೇಷತೆ ಅಂದರೆ ಅದೇ.
ಬೇಡರ ವೇಷಧಾರಿಗಳಾಗಿ ಅತಿ ಹೆಚ್ಚು ಯುವಕರೇ ಇರುತ್ತಾರೆ. ನಾಡಿನ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಆಚರಣೆ ನಡೆಯುತ್ತದೆ. ಆದರೆ ಇದರ ಹಿನ್ನೆಲೆ ಬಗ್ಗೆ ಇಲ್ಲಿನ ಜನರಲ್ಲಿ ಕೇಳಿದರೆ ನಿಖರವಾದ ಮಾಹಿತಿ ಸಿಗೋದು ಕಷ್ಟ. ವಿಜೃಂಭಣೆಯಿಂದ ಆಚರಿಸುವ ಈ ಕಲೆಯ ಹಿನ್ನೆಲೆಯನ್ನು ದಾಖಲಿಸುವಲ್ಲಿ ವಿಫಲರಾಗಿದ್ದಾರೋ ಗೊತ್ತಿಲ್ಲ. ಒಬ್ಬೊಬ್ಬರೂ ಒಂದೊಂದು ಕತೆ ಹೇಳೋದೇ ಇಲ್ಲಿರುವ ಗೊಂದಲ. ಈ ಕಲೆಯನ್ನು ಎಲ್ಲರಿಗೂ ಪರಿಚಯಿಸುವ ಉದ್ದೇಶದಿಂದ ನಾವು ಈ ಸಾಕ್ಷ್ಯಚಿತ್ರವನ್ನು ಚಿತ್ರೀಕರಿಸಲು ಮುಂದಾದಾಗ ಇಲ್ಲಿನ ಹಿರಿಯರು ನಮ್ಮ ಮುಂದೆ ಬಿಚ್ಚಿಟ್ಟ ಕತೆಗಳು ಈ ರೀತಿಯಾಗಿವೆ.
ಈಗ ಅದನ್ನು ಹೇಳಲಿಕ್ಕೆ ಹೋದರೆ ಯಾವುದು ಸತ್ಯ ಅಂತ ಹೇಳೋದು ಬಹಳ ಕಷ್ಟ. ಯಾಕಂದರೆ ನಾವು ಅದನ್ನು ನೋಡಲಿಲ್ಲ. ಒಂದನೇದಾಗಿ ಹಿಂದಿನವ್ರು ನಡ್ಕೊಂಬಂದಂಥ ಪದ್ಧತಿ ಪ್ರಕಾರನೇ ನಾವು ಈಗ ಈ Bedaravesha ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಈಗೇನಾಗಿದೆ ಅಂದರೆ ಕತೆ ಒಂದು ಕತೆ ಇಲ್ಲ ಈ ಬೇಡರವೇಷಕ್ಕೆ. ಇದಕ್ಕೆ ಸಾಧಾರಣ 3 ರಿಂದ 4 ಕತೆ ಇದೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಇದು ನಮ್ಗೆ ಗೊತ್ತಿಲ್ಲ.
ಡಾಕ್ಟರ್ ಶ್ರೀಪದ್ ಭಟ್ ಅಂತ PhD ಸಲುವಾಗಿ ಅವರೊಂದು ರಿಸರ್ಚ್ ಮಾಡಿದರು. ಆವಾಗ ನಾವೆಲ್ಲ ಹುಡುಕಿದಾಗೆ ಪಂಪನ ಮಹಾಕಾವ್ಯದಲ್ಲಿ ಮಧುಮಹೋತ್ಸವದಲ್ಲಿ ವೇಷಗಳು, ನೃತ್ಯಗಳು, ಬೇಡರ ವೇಷಗಳು ಇದ್ವು ಅನ್ನೋದು ಉಲ್ಲೇಖ ಇದೆ. ಅದರ ನಂತರ ಮತ್ತು ಹುಡುಕ್ತಾ ಹೋದಾಗ ರಾಘವಾಂಕನ ಸತ್ಯಹರಿಶ್ಚಂದ್ರ ಮಹಾಕಾವ್ಯದಲ್ಲಿ ಬೇಡರ ವೇಷ ಇದೆ ಅಂತ ಬರುತ್ತೆ. ಅದರಲ್ಲಿ ಚಿತ್ರದುರ್ಗ, ಕೆಲವು ಹಾನಗಲ್ ಈ ಕಡೆಗೆಲ್ಲ ಇರೋ ಬೇಡರ ವೇಷ ಬೇರೆ, ಬಟ್ ಸಿರ್ಸಿದೇನಿದೆ ಅಲ್ಲ ಅದ್ರ ಇದೇ ಬೇರೆ ಬೇಡರ ವೇಷದ್ದು.
ಸ್ವಂತ ಅರಸರ ಕಾಲದಲ್ಲಿ ಯಾವನೊಬ್ಬ ಕಳ್ಳಿರ್ತಾನೆ, ಅವನನ್ನು ಹಿಡಿತಾರೆ. ಹಿಡಿದ ಕೂಡಲೇ ಅವನನ್ನು ಕಟ್ಟಾಕೊಂಡು ರೋಡ್ ಮೇಲೆ ತಿರುಗಾಡಿಸ್ತಾರೆ, ತಮಟೆ ಗಿಮಟೆ ಎಲ್ಲ ಬರ್ಸ್ಕೊಂತ ಅವ ದೊಡ್ಡ ರೌಡಿಯಾಗಿರ್ತಾನೆ. ಈ ರೀತಿ ಒಂದು ಕಥೆನೂ ಉಂಟು, ಗೊತ್ತಾಯ್ತಾ? ಇನ್ನೊಂದು ಕಥೆಯಲ್ಲಿ ಒಂದು ಬ್ರಾಹ್ಮಣ ಸ್ತ್ರೀಯನ್ನು ಒಬ್ಬ ಕೀಳು ಮಟ್ಟದ ಒಬ್ಬ ವ್ಯಕ್ತಿ ಪ್ರೀತಿಸಿ ಮದುವೆ ಆಗ್ತಾನೆ. ಅದು ಅವನು ಕೀಳು ಮಟ್ಟದೊಳಗೆ ಗೊತ್ತಾದ ಅವಳಿಗೆ ಸಂಹಾರ ಮಾಡ್ತಾಳೆ ಆ ಹುಡುಗಿ, ರೌದ್ರ ತಳ್ಕೊಂಡು ಅಂತಾರೆ. ಹೀಗೆ ಒಂದೊಂದು ಕತೆ ಇದೆ. ಸೋಂದಾ ಮಹಾರಾಜನ ಕಾಲದಲ್ಲಿ ಸಹಿತ ಆ ಒಂದು ವ್ಯಕ್ತಿದನ ಅವ ಶ್ರೀಮಂತರ ಮನೆ ದರೋಡೆ ಮಾಡಿ ಬಡವರನ್ನು ಹಂಚುವಂಥ ವ್ಯಕ್ತಿ, ಒಳ್ಳೆಯವನು ಇರ್ತಾನೆ, ಅವನಲ್ಲಿ ಕ್ರೂರತನೂ ಇರ್ತೈತಿ.
ಓಹೋ, ಒಳ್ಳೆ ವ್ಯಕ್ತಿ ಅವನು,
ಈ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗೆ ಹೋದಾಗ ಅವ್ರ ಮನೆಯದು ಕೆಲಸ, ಅವ್ರ ಮನೆ ಕೆಲಸ ಮಾಡಿ ಅವ್ರ ಮನೇಲಿ ಏನೈತೆ ಎಲ್ಲ ನೋಡಿಕೊಂಡು ರಾತ್ರಿ ವೇಳೆ ಆ ಮನೆಯನ್ನು ಕಣ್ಣು ಹಾಕೋದು.
ಕನ್ನ ಹಾಕೋದು,
ಕಣ್ಣು ಹಾಕಿ ಅದರಲ್ಲಿ ಬಂದಂಥ ಹಣದಿಂದ ಈ ಬಡವರು ಇರ್ತಾರಲ್ಲ ಅವರನ್ನು ಹಂಚುತ್ತಾನವ, ಆಯ್ತಾ? ಆದರೆ ಅವನಿಗೆ ಮೂಲ ಎಲ್ಲೂ ಇಲ್ಲ, ಅಂದರೆ ಉಳಿಲಿಕ್ಕೆ ಯಾವುದೇ ಜಾಗಗಳಿಲ್ಲ. ಅವಾಗ ಒಂದು ಸ್ತ್ರೀ ಮನೇಲಿ ಇರ್ತಾನವ, ಒಂದು ಹೆಣ್ಣಿನ ಮನೇಲಿ. ಆ ಹೆಣ್ಣು ಏನು ಮಾಡ್ತಾಳೆ, ಹೆಣ್ಣು ಹೆಂಗಿರ್ತಾಳಂದರೆ ಅವಳು ಹಣದ ಆಸೆ ಇರೋವಳು, ಹಣದ ಆಸೆ ಭಾಳ ಅವಳಿಗೆ. ಆದರೆ ಇವ ಅವಳಿಗೆ ಹಣನ ಕೊಟ್ಟು ಅವಳ ಮನೇಲಿ ವಾಸ್ತವವಾಗಿರ್ತಾನೆ, ಅರ್ಥ ಆಯ್ತಾ? ಇವನು ಉಪಟಳ ಜಾಸ್ತಿ ಆಯ್ತಲ್ಲ, ಈ ಶ್ರೀಮಂತರೆಲ್ಲ ಸೇರಿ ಎಲ್ಲ ಶ್ರೀಮಂತರು ಸೇರಿ ಸೋಂದರಾಜನ ಹತ್ರ ಹೋಗಿ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಅಂದರೆ ಇವನ ವಿಷಯ ಹೇಳ್ತಾರೆ, ಇಂಥನಿಂದ ನಮ್ಗೆ ಭಾಳ ತೊಂದರೆ ಆಗ್ತಾ ಉಂಟು, ಅವನಿಗೆ ಹಿಡಿಬೇಕು ಅಂತೇಳಿ. ಆದರೆ ಆ ಮನುಷ್ಯ ಎಷ್ಟು ಚಾಲಕ ಇರ್ತಾನಂದರೆ ಅವ್ನು ಯಾರ ಕೈಲೂ ಸಿಗುವಂಥ ಮನುಷ್ಯ ಅಲ್ಲ. ಯಾಕಂದ್ರೆ ಬೆಳಗ್ಗೆ ಸಹಜ, ರಾತ್ರಿ ಈ ರೀತಿ, ಅರ್ಥ ಆಯ್ತಾ? ಅವಾಗ ಏನು ಮಾಡ್ತಾರೆ, ಡಂಗೂರ ಸರ್ಸ್ತಾರೆ ಅವರು. ಸೋಂದ ಮಹಾರಾಜರು ಡಂಗೂರ ಸರ್ತಾರೆ, ಇಂಥ ವ್ಯಕ್ತಿಯನ್ನು ಹಿಡಿದು ಕೊಟ್ಟವರಿಗೆ ಇಷ್ಟು ಸಹಸ್ರ ಹಣ ಕೊಡ್ತೇವೆ ಹೇಳಿ ಡಂಗೂರ ಸರ್ಸಿದಾಗ ಅದು ಈ ಒಂದು ಹೆಂಗಸಿನ ಕಿವಿಗೆ ಬೀಳ್ತೈತಿ. ಅವಾಗ ಏನು ಮಾಡ್ತಾಳೆ, ಅರೆ ಇಷ್ಟು ಇವನಿಗೆ ಹಿಡಿದು ಕೊಟ್ಟರೆ ನನಗೆ ಇಷ್ಟು ಹಣ ಸಿಗ್ತೈತಲ್ಲ, ಯಾಕೆ ಇವನಿಗೆ ಹಿಡಿದು ಕೊಡ್ಬಾರ್ದು, ಇವನಿಂದ ನನಗೆ ಬೇರೆ ಏನಪ್ಪ ಇದಿಲ್ಲಲ್ಲ ಅಂತೇಳಿ ತೀರ್ಮಾನ ಮಾಡಿ ರಾಜಭಟ್ರಿಗೆ ಹೇಳ್ತಾಳೆ ಅವಳು, ಇಂಥ ಮನುಷ್ಯ ಇಷ್ಟು ಗಂಟೆಗೆ ನಮ್ಮ ಮನೆಗೆ ಬರ್ತಾನೆ, ನೀವು ಬರ್ರಿ ಹೇಳಿ. ಅವಾಗ ಏನು ಮಾಡ್ತಾರೆ, ರಾಜಭಟ್ರು ಬರ್ತಾರೆ, ಇವು ಒಳಗಿದ್ದಿದ್ದನ್ನು ನೋಡ್ತಾರೆ, ನೋಡಿ ಎಲ್ಲ ನಾಕಬಂದಿ ಮಾಡ್ಕೊಂಡು ಅವನಿಗೆ ಹಿಡಿತಾರೆ. ಹಿಡಿದು ಅವನನ್ನು ಕಟ್ಟಾಕ್ತಾರೆ. ಕಟ್ಟಾಕಿದಾಗ ಅವನಿಗೆ ಏನೋ ಸ್ಥಿತಿ, ಇವಳೇ ನನಗೆ ಹಿಡಿದು ಕೊಟ್ಟಿದ್ದಾಳೆ, ಇವಳನ್ನು ಬಿಡಬಾರ್ದು, ಇವಳನ್ನು ಕಡ್ದಾಕ್ಬೇಕು, ಇದಿಷ್ಟೇ ಅವನ ತಲೆಯಲ್ಲಿ ಇರ್ತೈತೆ. ಅವಾಗ ಏನು ಮಾಡ್ತಾನೆ, ಅವನು ಕತ್ತಿ ತಗೊಂಡು ಅವಳಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಅವಾಗ ಅವಳು ಬಾಕಿಯವರೆಲ್ಲ ಹಿಡಿದು ಎಳಿತಾರೆ.
ಇದು ಹಾಂ, ಇಷ್ಟೇ ಒಂದೊಂದು ಸನ್ನಿವೇಶ. ಹೌದು.
ಇದು Bedaravesha ಮೊದಲು ಇದ್ದಿರ್ಬೋದು, ನಡು ಮಧ್ಯೆ ಜನಸಂಖ್ಯೆ ಕಡಿಮೆ ಆದಂಗೆ ನಶಿಸಿ ಹೋಗಿರ್ಬೋದು, ಮತ್ತದು ಹುಟ್ಕೊಂಡಿರ್ಬೋದು, ಮತ್ತು ಇಲ್ಲಿ ಸೋಂದ ಅರಸರು ಇವರಿಂದ ಮತ್ತದು ಹುಟ್ಕೊಂಡಿರ್ಬೋದು. ಆದ್ರೆ ಅದಕ್ಕೆ ಏನೋ ಒಂದು ವಿಷಯ, ಈ Sirsi ಬೇಡರ ವೇಷಕ್ಕೆ ಎಲ್ಲೋ ಒಂದು ಏನೋ ವಿಷಯ ಇದೆ, ಇಲ್ಲಿ ಒಂದೇ ಅಲ್ಲ ಅದು. ಈಗ ಉಲ್ಲೇಖದಲ್ಲಿ ಬರುವಂತೆ ನಮ್ಮ ಶ್ರೀಪಾದ ಭಟ್ರು ಉಲ್ಲೇಖ ಮಾಡಿದಂಗೆ ದೇವಿಗೂ ಮತ್ತು ಆ ಬೇಡರ ವೇಷಕ್ಕೆ ಒಂದು ಲಿಂಕ್ ಇದೆ ಅನ್ನೋದನ್ನು ಕಲ್ಪನೆ ಕೊಡ್ತಾರೆ. ಕೆಲವು ಪುರಾಣಗಳಲ್ಲಿ ನೋಡಿದರೆ ದೇವಿ ಅವತಾರ ತಾಳಿದ್ಲು, ಮಹಿಷನ ಕೊಂದ್ಲು, ಆ ದೇವಿಗೂ ಆ ಮಹಿಷನಿಗೂ ಇರ್ಬೋದು ಅನ್ನೋ, ಅಂದ್ರೆ ಆ ಆಕೃತಿಗಳು ಆಗಿದೆ. ಕೋಡುಗಳು ಬರ್ತವೆ, ನವಿಲ್ಗರಿ ಬರ್ತೈತಿ, ಇದು ಕಣ್ಣುಗಳು ಕೋಣನ ಥರ ಕಣ್ಣಾಗಿರ್ತೈತೆ, ಕೋಣನ ಮುಖ ಥರ ಇರುತ್ತೆ. ಅದನ್ನೆಲ್ಲ ನೋಡಿದಾಗ ನಮ್ಗೆ ಅಲ್ಲೂ ಏನೋ ಇರಬೇಕು ಅನ್ನಿಸ್ತೈತಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.